ಹಲೋ, ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆ welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಚಾರ್ಜ್ ಆಗಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇವತ್ತಿನ ವಿಡಿಯೋ ಏನು ಅನ್ನೋದು ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಹೌದು, ಇವತ್ತಿನ ವಿಡಿಯೋ ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಗುಡ್ಸೋಕ್ಕೆ ಯಾವ ಕಲರ್ ಸ್ಯಾರಿ ತೊಗೊಂಡಿದ್ದೀನಿ ಅಂತ ನಿಮ್ಮ ಹತ್ರ ತೋರಿಸ್ತೀನಿ. ಹಾಗೆಯೇ ಅದ್ರ ಕಾಸ್ಟ್ ಎಷ್ಟು, ಜೊತೆಗೆ ನಾನು ಬೆಳ್ಳಿ ದೀಪ ತೊಗೊಂಡಿದ್ದೆ, ಅದು ಇವಾಗೆಲ್ಲ ಲಾಸ್ಟ್ ಇಯರ್ ತೊಗೊಂಡಿರೋದು, ಅದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿಲ್ಲ. ಅದು ಎಷ್ಟು kg ಇದೆ, ಆದರೆ ಹಾಗೆಯೇ ಅದ್ರ ಡಿಸೈನ್ ಹೇಗಿದೆ ಅನ್ನೋದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸ್ಯಾರಿ ಇಲ್ಲೇ ರೆಡಿ ಇದೆ, ಸೊ ತೋರಿಸ್ತೀನಿ. ನಾನು ಲಾಸ್ಟ್ ವೀಕೆ ಸ್ಯಾರಿ ತೊಗೊಂಡಿದ್ದು, ಬಟ್ ತೋರ್ಸೋಕ್ಕಾಗಿರಲಿಲ್ಲ. ಇವತ್ತು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಾಗಿತ್ತಲ್ವ, ಸೊ ಓಕೆ ಇವಾಗ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋನ. ನಾನು ತೊಗೊಂಡಿರೋದು ಹಳದಿ ಕಲರ್, ಅರಿಶಿನದ ಕಲರು ನಾನು ತೊಗೊಂಡಿರೋದು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಡಿಸೈನ್ ಬಂದಿದೆ ನೋಡಿ ನಿಮಗೆ, ಸಾದಾ ಅಲ್ಲ ಇದು ಡಿಸೈನ್, ಅಂದರೆ ಸ್ಯಾರಿಲೇ ಡಿಸೈನ್ ಬಂದಿದೆ ಇದು. ಜೊತೆಗೆ ಈ ಥರ ಸ್ಟೋನಿಂದ ಸ್ವಲ್ಪ ಡಿಸೈನ್ ಮಾಡಿದ್ದಾರೆ. ಇದನ್ನು ಹ್ಯಾಂಡ್ ವಾಶ್ ಮಾಡಿದ್ರೆ ಅದು ಹೊರಟೋಗ್ಬಿಡುತ್ತೆ. ಯಾವುದೇ ಸ್ಟೋನ್ ವರ್ಕ್ ಇದ್ದರೂ ಅದು ಹ್ಯಾಂಡ್ ವಾಶ್ ಮಾಡಿದ್ರೆ ಮುಗೀತು, ಅದ್ರ ಕತೆ ಹೋಯ್ತು ಅಂತಲೇ. ಅದ್ರ ಜೊತೆಗೆ ಈ ಹಳದಿ ಕಲರ್ ಸೀರೆ ಏನಿದೆ, ಅರಿಶಿನದ ಕಲರ್ ಸೀರೆಗೆ ಗ್ರೀನ್ ಕಲರ್ ಬಾರ್ಡ್ರ್ ಬಂದಿದೆ, ಅಲ್ಲೂ ಕೂಡ ಸ್ಟೋನ್ ಇದೆ ನೋಡಿ. ಈ ಥರ ಇದೆ ಸ್ಯಾರಿ, ತೋರಿಸ್ತೀನಿ ನಿಮಗೆ. ಈ ಥರ ಬರುತ್ತೆ. ಇದು ಒಳಗಡೆ ಪಲ್ಲು ಮತ್ತು ಬ್ಲೌಸ್ ಯಾವ ಥರ ಇದೆ ಅಂತ ಹೇಳಿದ್ರೆ, ಪಲ್ಲು ಮತ್ತು ಬ್ಲೌಸ್ ಎರಡೂ ಕೂಡ ಗ್ರೀನ್ ಕಲರ್ ಇರೋದೇ ಇದು. ಒಂದು ಇದು ಬಿಟ್ಟೋಗ್ಬಿಟ್ರೆ ನನಗೆ ಮತ್ತೆ ಅದನ್ನು ಬಿಟ್ಟೋಯ್ತು, ಫೋಲ್ಡ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡ್ಬೋದು ನೀವು. ಇದು ಒಂದು ಪಲ್ಲು, ಇದು ಈ ಥರ ಇದೆ. ಇದು ಬ್ಲೌಸು, ಈ ಥರ ಬ್ಲೌಸ್ ಬರುತ್ತೆ. ಅದಕ್ಕೂ ಗ್ರೀನ್ ಬಾರ್ಡ್ರ್ ಬಂದಿದೆ. ಆದರೆ ಇದರಲ್ಲಿ ಏನು ಸ್ಟೋನ್ ಏನು ಹಾಕಿಲ್ಲ, ಸ್ಟೋನ್ ಬಂದಿಲ್ಲ ಬ್ಲೌಸಲ್ಲಿ. ಹೀಗೆ ಫೋಲ್ಡ್ ಮಾಡೋದೇ ನನಗೆ ಇರೋದು ಕಷ್ಟ. ಸೊ ಹಾಗೆ ನೀಟಾಗಿ ಬ್ಲೌಸ್ ಈ ಥರ ಇದೆ. ಓಕೆ, ಪರವಾಗಿಲ್ಲ, ಸಾಕಾಗೋಯ್ತು ಸಾಕಾಗೋಯ್ತು ಸೀರೆ ಫೋಲ್ಡ್ ಮಾಡೋಷ್ಟರಲ್ಲಿ. ಇವಾಗೆಲ್ಲ ಇದು ಮಾಡಿಬಿಟ್ರೆ ಆಮೇಲೆ ನನಗೆ ಕಷ್ಟ ಆಗಿಬಿಡುತ್ತೆ ಉಡ್ಸೋ ಟೈಮಲ್ಲಿ, ಅದಕ್ಕೆ ಅದು ಹಾಗೇ ಇರಲಿ ಅಂತ. ನೋಡಿ ಈ ಥರ ಇದೆ ಸ್ಯಾರಿ, ಚೆನ್ನಾಗಿದೆಯಾ?
ಮತ್ತು ಇದ್ರ ಕಾಸ್ಟ್ ಎಷ್ಟಾಯಿತು ಅಂತ ಹೇಳಿದ್ರೆ, ಜಾಸ್ತಿ ಏನು ಕಾಸ್ಟ್ ಆಗಿಲ್ಲ. ಇಲ್ಲೇ ಪ್ರೈಸ್ ಟ್ಯಾಗು ಇದೆ ನೋಡಿ. ಆಫರ್ ಇತ್ತು ನಾನು ಹೋಗಿದ್ದಾಗ, 50% ಆಫರ್ ಇತ್ತು. ಕಾಣಿಸ್ತಿದ್ಯಾ ನಿಮಗೆ? 2200 ರುಪೀಸ್ ಇದ್ರ MRP, 2200 rupees. ನಾನು ತೊಗೊಂಡಿದ್ದು ಇದು 50% ಡಿಸ್ಕೌಂಟ್ ಹೋಗಿ 2200 ಅಂದರೆ 1100 ರುಪೀಸು ಈ ಸ್ಯಾರಿ. ವರ್ತಾ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದೆ ಸ್ಯಾರಿ. ಲಕ್ಷ್ಮಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಗುಡ್ಸೋಕೆ ತೊಗೊಂಡಿರೋ ಸ್ಯಾರಿ ಇದು. ನೆಕ್ಸ್ಟ್ ಬೆಳ್ಳಿದೀಪ ಎಷ್ಟು ಗ್ರಾಮ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಇದನ್ನು ನಾನು ತೊಗೊಂಡಿದ್ದು ಚನ್ನಪಟ್ಟಣದಲ್ಲಿ ತೊಗೊಂಡಿದ್ದು. ನನ್ನ ಸಿಸ್ಟರ್ ಮತ್ತು ಅವ್ರ ಹಸ್ಬೆಂಡ್ ಅಲ್ಲೇ ಇದ್ದಿದ್ದು, ಅವ್ರ ಮನೆಗೆ ಹೋಗಿದ್ದೆ. ಅಲ್ಲೇ ಅವ್ರಿಗೆ ಗೊತ್ತಿರೋರ ಅಂಗಡಿ ಇತ್ತು, ಅಲ್ಲೇ ಹೋಗಿ ಮಾಡಿ ಹಾಕೋಣ ಅಂದ್ಬಿಟ್ಟು ಹೋಗಿ ತಗೊಳ್ಳೋಣ ಅಂತ ಹೋದೆ. ಬಟ್ ತಗೊಳ್ಳೋದಕ್ಕೆ ನನಗೆ ಬೇಕಾಗಿದ್ದು ನನಗೆ ಸಿಗಲಿಲ್ಲ. ತುಂಬ ಚಿಕ್ಕದಿತ್ತು, ಇಲ್ಲ ಅಂದರೆ ತುಂಬ ದೊಡ್ಡದಿತ್ತು. ಅದಕ್ಕೆ ಮಾಡಾಕ್ಬಿಟ್ಟು ಬರೋಣ ಅಂದ್ಬಿಟ್ಟು ಇಷ್ಟು kg ಅಂತ ಹೇಳಿದ್ರೆ ನಿಮಗೆ ಮಾಡಿಕೊಡ್ತಾರೆ. ಯಾವುದೇ ಒಂದು ಅಂಗಡಿಗೆ ಹೋದ್ರೂ ಅವರೇ ಮಾಡಿಕೊಡ್ತಾರೆ. ಇದು ತಗೊಬಂದಿದ್ದಲ್ಲ, ಆ್ಯಕ್ಚುಲಿ ಮಾಡಿಸಿದ್ದು. ನೋಡಿ, ಈ ಥರ ಇದೆ. ಇದು ಗಟ್ಟಿ ಇದೆ. ನೀವು ಮಾಡಿಟ್ಟಿರೋ ತೊಗೊಂಡ್ರೆ ಇಷ್ಟೇ ದೊಡ್ಡದಿರ್ಬೋದು, ಬಟ್ ಗಟ್ಟಿ ಇರಲ್ಲ. ವೆಯ್ಟ್ ಕಡಿಮೆ ಇರೋದು ಕೂಡ ನಿಮಗೆ ಸಿಗುತ್ತೆ. ಬಟ್ ಇದು ಗಟ್ಟಿ ಇದೆ ಬೆಳ್ಳಿ, ನಾನು ಮಾಡಿಸಿರೋದು. ಇಲ್ಲಿ ನೋಡ್ಬೋದು ನೀವು. ಇದನ್ನ ಅದೇನೋ ಡಿಸೈನ್ ಅಂದರು, ಹೆಸರು ಗೊತ್ತಿಲ್ಲ ನನಗೆ. ಇದಿದೆಯಲ್ಲ, ಇದು ಕಂಬ, ಇದನ್ನು ಕಂಬ ಅಂತಾರೆ. ಇದನ್ನು ಯಾವುದೋ ಡಿಸೈನ್ ಹೇಳಿದ್ರು, ಗೊತ್ತಿಲ್ಲ ನನಗೆ. ಈ ಥರ ಇದೆ ಒಳಗಡೆ, ಈ ಥರ ಇದು ಈ ಥರ ಇದೆ. 800 ಹಾಲ್ಮಾರ್ಕು ಹಾಕ್ಕೊಡ್ತಾರೆ ನಿಮಗೆ. ಮಾಡಿಸೋರ ಹತ್ರನೂ ಮಾಡಿಸಿ ನಿಮಗೆ ಹಾಲ್ಮಾರ್ಕ್ ಹಾಕಿ ಕೊಡ್ತಾರೆ. ಇದು 800 ಅಂತ ಇದೆ ಹಾಲ್ಮಾರ್ಕು. ಈ ಹಾಲ್ಮಾರ್ಕ್ ಇದ್ದರೆ ಅವ್ರೇನು ಜಾಸ್ತಿ ಕಡಿಮೆಗೆ ತೊಗೊಳಲ್ಲ. ಹಂಗಾಗಿ ನೀವು ರೀಸೇಲ್ಗೆ ಹಾಕಿದ್ರು ಕೂಡ ವ್ಯಾಲ್ಯೂ ಇರುತ್ತೆ ಇದಕ್ಕೆ. ಚಿನ್ನ ಹೇಗೆ ಹಾಲ್ಮಾರ್ಕ್ ಇರೋದಕ್ಕೆ ವ್ಯಾಲ್ಯೂ ಜಾಸ್ತಿನೋ ಅದೇ ಥರ ಇದೂ. ಅದೇ ಕಾಲ್ಗೆಜ್ಜೆ ಅದಕ್ಕೆಲ್ಲ ಅಷ್ಟು ವ್ಯಾಲ್ಯೂ ಇರಲ್ಲ, ಅವ್ರು ಅರ್ಧಕ್ಕೆ ತೊಗೊಳೋದು ಅದೆಲ್ಲನೂ. ಇದನ್ನು ನೋಡಿ, ಈ ಥರ ಡಿಸೈನ್ ಇದೆ, ಈ ಥರ ಡಿಸೈನ್. ನಾನು ಇದನ್ನು 200 ಗ್ರಾಮಿಗೆ ಮಾಡೋಕ್ಕೆ ಹೇಳಿದೆ, 200 ಗ್ರಾಮ್ಗೆ, ಹಾಂ 200 ಗ್ರಾಮ್ ಮಾಡೋಕ್ಕೆ ಕೇಳಿದೆ. ಬಟ್ ಅದು ತುಂಬ ಚಿಕ್ಕದಾಗುತ್ತೆ, ಮಾಡೋಕ್ಕಾಗಲ್ಲ ಅಂದರು. ಅದೆಷ್ಟು ಬರೀ ಇಷ್ಟೇ ಬರುತ್ತಿದ್ದು, ಇಷ್ಟೇ, ಇಷ್ಟು ಚಿಕ್ಕದಿಪ್ಪ. ನಾನು ಇಷ್ಟು ಮೇಲ್ಗಡೆ ಇದೆಯಲ್ಲ, ಇದು ಬರ್ತಿರ್ಲಿಲ್ಲ. ನಾನು ವೇಸ್ಟ್ ಅಲ್ವಾ ಅಂದ್ಬಿಟ್ಟು ಸರಿ ಆಯಿತು, 1/4 kgಗೆ ಮಾಡಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಸ್ವಲ್ಪ ಎತ್ತರನೂ ಬರುತ್ತೆ ಅಂದರು. ಆದರೂ ನೋಡಿ, ಇವೆರಡು ಸೇರಿ 1/4 kgಗೆ ನಾನು ಮಾಡೋಕ್ಕೆ ಹೇಳಿದ್ದು. ಅವ್ರು ಆಯಿತು ಅಂತ ಹೇಳಿ 1/4 kgಗೆ ನಾನು ಆರ್ಡ್ರ್ ಕೊಟ್ಬಿಟ್ಟು ಬಂದೆ ಮಾಡೋಕ್ಕದಕ್ಕೆ. ಬಟ್ ಅವರು ಇದನ್ನು ಮಾಡೋ ಅಷ್ಟರಲ್ಲಿ 1/4 kgಗಿಂತ ಇನ್ನೂ 20-30 ಗ್ರಾಮು ಜಾಸ್ತಿ ಆಯಿತು. ಅಷ್ಟೇ 270, 280, ನಂಗೆ ಸರಿಯಾಗಿ ನೆನಪಿಲ್ಲ. ನಾನು ಬಿಲ್ಲು ಇಸ್ಕೊಬಂದಿಲ್ಲ, ಯಾಕೆಂದರೆ ಇದನ್ನು ಇಸ್ಕೊಬಂದು ಕೊಟ್ಟಿದ್ದು ನನ್ನ ತಂಗಿ, ಅವಳ ಹತ್ರನೇ ದುಡ್ಡು ಕೊಟ್ಟಿದ್ದೆ. ಬಿಲ್ಲಿಲ್ಲ, ನೆಕ್ಸ್ಟ್ ಟೈಮ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅವ್ರು ಅರ್ಜೆಂಟಾಗಿ ಎಲ್ಲೋ ಹೋಗ್ತಾಯಿದ್ರಂತೆ, ಬಿಲ್ಲು ತೊಗೊಂಡಿಲ್ಲ ನಾನು. ಈ ಥರ ಇದೆ. ಇದನ್ನು ನಾನು ಹೇಗೆ ಮಾಡಿಸ್ಕೊಂಡೆ ಅಂತಂದರೆ, ಪಾಪು ಬರ್ಡೇ ಇತ್ತು, 1 ಇಯರ್ ಬರ್ಡೇ. ಆಗ ಸ್ವಲ್ಪ ಮುಯ್ಯೆಲ್ಲ ಬಿದ್ದಿತ್ತು, ಕ್ಯಾಶ್ ಗಿಫ್ಟ್ ಬಂದಿತ್ತು. ಕೆಲವ್ರು ಗಿಫ್ಟ್ ಕೊಟ್ಟಿರಲಿಲ್ಲ, ಕ್ಯಾಶ್ ಕೊಟ್ಟಿದ್ದರು ಅದು. ಮತ್ತು ನಂದು ಸ್ವಲ್ಪ ಹಳೇದು ಗೆಜ್ಜೆ ಇತ್ತು, ಚೈನು ಸುತ್ತ ಗೆಜ್ಜೆ ಎಲ್ಲ ಬರುತ್ತಲ್ಲ, ಆ ಥರ ಗೆಜ್ಜೆ ಇತ್ತು ನನ್ನ ಹತ್ರ ಅದು. ಮತ್ತು ಜಾನದೊಂದು ಕೈದು ಕಡಗ ಮುರಿದೋಗ್ಬಿಟ್ಟಿತ್ತು, ಅದು ಎಲ್ಲನ ಹಾಕ್ಬಿಟ್ಟು ಅವನಿಗೆ ಬಂದಿದ್ದು ಬರ್ಡೇ ಕೊಟ್ಟಿದ್ರಲ್ಲ ದುಡ್ಡು ಗಿಫ್ಟಾಗಿ, ಅದು ಎಲ್ಲ ಕೊಟ್ಟು ನಾನು ಇದನ್ನು ಮಾಡಿಸ್ಕೊಂಡೆ. ಅದ್ರ ಜೊತೆಗೆ ಮೇಲೆ ಸ್ವಲ್ಪ ಕ್ಯಾಶ್ ಕೂಡ ಹಾಕಿಸ್ಕೊಳ್ತು. ಅಷ್ಟೊಂದೇನು ಕ್ಯಾಶ್ ಅಮೌಂಟ್ ಬಂದಿರಲಿಲ್ಲ, ಬೇರೆಯವರೆಲ್ಲ ಗಿಫ್ಟ್ ಕೊಟ್ಟಿದ್ದರು. ಉಳ್ದಿದ್ದ ಅಮೌಂಟನ್ನು ನಾನು ಇಷ್ಟೆಲ್ಲ ಕೊಟ್ಟು ಸ್ವಲ್ಪ ದುಡ್ಡು ಕೊಟ್ಟು ನಾನು ಈ ಒಂದು ದೀಪಾವಳಿ ಕಂಬನ ತೊಗೊಂಡೆ. ನೆನಪಾಗಿ ಉಳ್ಕೊಳ್ಳುತ್ತೆ ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ನಾನು ಇದನ್ನು ತೊಗೊಂಡಿದ್ದು. ಹಾಗೆ ಇದು ಪುಟ್ಟ ದೀಪಗಳಿದೆ ನನ್ನ ಹತ್ರ, ತೊಳಿಬೇಕು ಎಲ್ಲ. ಹೋದ ವರ್ಷ ತೊಳೆದು ಹಬ್ಬದಲ್ಲಿ ಎತ್ತಿಟ್ಟಿದ್ದು ಹಾಗೆ ಇದೆ, ತೊಳೆದೇ ಇಲ್ಲ ನಾನು, ಯಾವುದಕ್ಕೂ ಯೂಸ್ ಮಾಡಿಲ್ವಲ್ಲ. ಇದು ಈ ಥರ ಬರುತ್ತೆ. ಇದೆಷ್ಟು ಗ್ರಾಮ್ ಇದೆಯೋ ಗೊತ್ತಿಲ್ಲ ನನಗೆ. ಅಲ್ಲಿ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಅದರಲ್ಲಿದೆ ಬಿಲ್ಲು. ಈಗ ಮತ್ತೆ ಹೋಗಿ ತರೋಕ್ಕಾಗಲ್ಲ. ಪಾಪು ಮಲಗಿದ್ದಾನೆ, ಅವ್ನು ಮಲಗಿದ್ದು ಹೇಳೋಷ್ಟೊತ್ತಿಗೆ ನಾನು ತೋರಿಸ್ಬಿಡ್ಬೇಕು ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಬರುತ್ತೆ ಇದು. ಇವೆರಡು ತೊಗೊಂಡಿದ್ದೀನಿ. ಇದು 2020ನಲ್ಲಿ ತೊಗೊಂಡಿರೋದು. ಅದು ಬಿಟ್ಟರೆ ಬೆಳ್ಳಿದು ಇದು ತೊಳೆದೇ ಇಲ್ಲ, ಹೊರಗಡೆನೇ ಅರಿಶಿನ ಕುಂಕುಮ ಹಾಕಿಟ್ಟಿದ್ದೆ, ಅದಕ್ಕೆ ಅದು ನೋಡಿ. ಬೆಳ್ಳಿನ ನೀವು ಗಾಳಿಗಿಟ್ಟರೆ ಕಪ್ಪಾಗುತ್ತೆ. ಯಾವುದೇ ಬೆಳ್ಳಿ ಆಗಿರ್ಬೋದು, ಗಾಳಿ ತೆರೆದಿಡ್ತು ಅಂದರೆ ಅದು ತುಂಬ ದಿನಗಳ ತನಕ ಬೆಳ್ಳಿ ಗಾಳಿನಲ್ಲಿದ್ದರೆ ಅದು ಕಪ್ಪಾಗುತ್ತೆ. ಅದು ಕಪ್ಪಾಗಿದ ತಕ್ಷಣ ಅದು ಚೆನ್ನಾಗಿಲ್ಲ ಬೆಳ್ಳಿ ಅಂದ್ಕೋಬೇಡಿ, ಅದು ಗಾಳಿಗೆ ಅದು ಕಪ್ಪಾಗುತ್ತೆ. ಅದನ್ನೇನೋ ಹೇಳ್ತಾರೆ, ನನಗೆ ಹೇಳೋಕ್ಕೆ ಬರ್ತಾಯಿಲ್ಲ, ನೆನೆಸ್ಕೋತಾ ಇದ್ದೀನಿ ಸೈನ್ಸಲ್ಲಿ, ಅದು ನೆನಪಾಗ್ತಾಯಿಲ್ಲ ನನಗೆ, ಮರ್ತೋಗ್ಬಿಟ್ಟೈತೆ ಓದಿದ್ದೆಲ್ಲ. ಇದು ಈ ಥರದ್ದು ಅಕ್ಕಿಸ್ತಕ್ಕೆ ಬಟ್ಲು ಅಂತಲೂ ಅನ್ಬೋದು, ಕುಂಕುಮದ ಬಟ್ಲು ಅಂತಲೂ ಹೇಳ್ಬೋದು. ಇದು ಅಷ್ಟೇ 800 ಹಾಲ್ಮಾರ್ಕ್ ಇಲ್ಲಿದೆ ನೋಡಿ, ಕಾಣಿಸಲ್ಲ ಅನಿಸುತ್ತೆ, ಒಳಗಡೆ ಇದೆ. ಇದು ಅಷ್ಟೇ, ಇದರಲ್ಲೂ ಎಲ್ಲೋ ಹಾಕಿರ್ತಾರೆ, ಎಲ್ಲ ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ, ಇದರಲ್ಲೂ ಕಾಣಿಸ್ತಿದ್ಯಾ? ಹಾಲ್ಮಾರ್ಕ್ ಚಿಹ್ನೆ ಇದೆ, 800 ಅಂತ ಹಾಕಿದೆ. ಇವೆಲ್ಲ ರೀಸೇಲ್ ವ್ಯಾಲ್ಯೂ ಇರುತ್ತೆ. ಒಂದು 1 ರೂಪಾಯಿ, 2 ರುಪೀಸ್, 5 ರುಪೀಸ್ ಕಡಿಮೆ ತೊಗೋತಾರೆ ಅಷ್ಟೇ. ಬಟ್ ಚೈನೆಲ್ಲ ತೊಗೊಂಡ್ರೆ ನಿಮಗೆ ಅರ್ಧಕ್ಕರ್ಧೆ ಹಾಕ್ಕೊಳ್ಳೋದು, ಯಾಕೆಂದರೆ ಅದರಲ್ಲಿ ಯಾವುದ್ರಲ್ಲೂ ಹಾಲ್ಮಾರ್ಕ್ ಇರಲ್ಲ, ಅದಕ್ಕೋಸ್ಕರ.
ಇದಿಷ್ಟೇ ನನ್ನ ಹತ್ರ ಸದ್ಯಕ್ಕೆ ಇರೋ ಬೆಳ್ಳಿ ಎಲ್ಲ ತೋರಿಸಿದ್ದೀನಿ, ಇನ್ಯಾವುದೂ ಇಲ್ಲ ತೋರ್ಸೋಕ್ಕೆ. ಸೊ ಇಷ್ಟೇ. ಸೊ ಇದಿಷ್ಟೇ ಇವತ್ತಿನ ವೀಡಿಯೋ. ಮತ್ತು ಸೀರೆ ಈ ಕಲರೇ ಉಡಿಸ್ಬೇಕು, ಆ ಕಲರೇ ಉಡಿಸ್ಬೇಕು, ಆ ಥರ ಏನಿಲ್ಲ. ಬ್ಲ್ಯಾಕ್ ಕಲರ್, ಪೂರ್ತಿ ಬ್ಲ್ಯಾಕ್ ಕಲರ್ ಇರೋದು ಉಡಿಸ್ಬಾರ್ದು. ಹಾಗೆ ಸ್ವಲ್ಪ ಹಸ್ರು ಇರಬೇಕು, ಸ್ವಲ್ಪ ಯೆಲ್ಲೋ ಇರಬೇಕು, ಸ್ವಲ್ಪ ಗ್ರೀನು, ರೆಡ್ಡು ಈ ಥರ ಇರಬೇಕು ಅಂತಾರೆ. ಅವೆಲ್ಲ ನಂಗೆ ಗೊತ್ತಿಲ್ಲ. ಪೂರ್ತಿ ಬ್ಲ್ಯಾಕ್ ಕಲರ್ ಉಡಿಸ್ಬೇಡಿ, ಪೂರ್ತಿ ವೈಟ್ ಕಲರ್ ಉಡಿಸ್ಬೇಡಿ. ಇವೆರಡೇ ನನಗೆ ಗೊತ್ತಿರೋದು, ಇವೆರಡು ಕಲರು ಉಡಿಸ್ಬಾರ್ದು ಅಂತ. ಇನ್ನು ಯಾವ ಕಲರ್ ಬೇಕಾದರೂ ಉಡಿಸಿ, ಖುಷಿ ಖುಷಿಯಿಂದ ಹಬ್ಬನ ಸೆಲೆಬ್ರೇಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.